ಮಿಸ್ ಮಾಡದೆ ಕೊನೆವರೆಗೂ ಈ ಆಡಿಯೋನ ಕೇಳಿ.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಆಕ್ಚುಲಾಗಿ ನೋಡಿ ಸರ್, ದರ್ಶನ್ ವಿಚಾರದಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ, ಎಲ್ಲೋ ಒಂದ್ ಕಡೆ ಅವರು ಈಗ ಸದ್ಯ ಇರೋದು ಪರಪ್ಪನ ಅಗ್ರಹಾರದಲ್ಲಿ, ಅಲ್ಲಿಂದ ಬಳ್ಳಾರಿ ಜೈಲಿಗೆ ಹೋಗ್ತಾರೆ ಅನ್ನೋ ನಿಟ್ಟಿನಲ್ಲೂ ಕೂಡ ಒಂದಿಷ್ಟು ಚರ್ಚೆಗಳಾಗ್ತಾ ಇದೆ. ಆದ್ರೆ ಈ ನಿನ್ನೆ ನಡೆದಂತ ಕೋರ್ಟ್ನಲ್ಲಿ ನಡೆದಂತ ವಿಚಾರಣೆ, ಅವರು ನನಗೆ ವಿಷಾನು ಕೊಟ್ಟು ಬಿಡಿ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅನ್ನೋ ರೀತಿಯಾಗಿ ಮಾತನಾಡುವಂತ ಪ್ರಸಂಗ ಸರ್. ಏನಾಯ್ತು ಆಕ್ಚುಲಿ ಕೋರ್ಟಲ್ಲಿ? ಕೋರ್ಟ್ ಇದನ್ನ ಹೇಗೆ ಕನ್ಸಿಡರ್ ಮಾಡಿ, ಜಡ್ಜ್ ಏನ್ ರಿಯಾಕ್ಟ್ ಮಾಡಿದ್ರು ಅನ್ನೋ ರೀತಿಯಾಗಿ?
ಸರ್, ಏನು ಅಂದರೆ ನಿನ್ನೆ ಇದ್ದಿದ್ದಂಥ ಒಂದು ಪ್ರೊಸೀಜರ್ಸ್ ಏನು ಅಂದರೆ, ಆಸ್ ಯೂಶುವಲ್ ಒಬ್ಬ ಆರೋಪಿ ಸ್ಥಾನದಲ್ಲಿರುವಂಥವನು ಅಥವಾ ಹೊರಗಡೆ ಇರಲಿ ಜೈಲಲ್ಲಿರಲಿ 15 ದಿನಕ್ಕೊಂದ್ಸಲಿ ತಿಂಗಳಿಗೊಂದ್ಸಲಿ ಅಪಿಯರೆನ್ಸ್ನ ಮಾಡ್ತಾರೆ.
ಹ್ಮ್
ಅಂದರೆ ಕೋರ್ಟ್ಗೆ ಬಂದು ಹೋಗುವಂಥದ್ದು, ಜೈಲಿದ್ರೆ VCಯಲ್ಲಿ ಅಪಿಯರ್ ಆಗುವಂಥದ್ದು ಮಾಡ್ತಾರೆ.
ಹ್ಮ್ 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 ಹ್ಮ್
ಈ ರೀತಿಯಾಗಿ ಒಂದು ಪ್ರೊಸೀಜರ್ಸ್ ನಿನ್ನೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಆಗ ನಮಗೆ ಬೆಳಕಿಗೆ ಬಂದಿದ್ದು ಏನು ಅಂದರೆ, ಬಹಳ ಇದು ಒಂದು ವಿಚಿತ್ರವಾದ ಸಂಗತಿ ಅಂತ ಹೇಳ್ಬೋದು ನಾನು ನನ್ನ ವ್ಯಾಖ್ಯಾನ. ಯಾಕೆಂದ್ರೆ
ಹ್ಮ್ ಹ್ಮ್ ಹ್ಮ್
ದರ್ಶನ್ ಅವರು ನಿನ್ನೆ ಕೋರ್ಟ್ ಮುಂದೆ ಬಂದು ನನಗೆ ವಿಷ ಕೊಟ್ಬಿಡಿ, ನಾನು ಬೆಳಕು ನೋಡಿ ಇಷ್ಟು ದಿನ ಆಯಿತು ಅನ್ನೋವಂಥ ಮಾಹಿತಿ ಬಂದಿದೆ.
ಹ್ಮ್ ಹ್ಮ್
ನಾನು ಇದಕ್ಕೆ ಸರ್ಕಾರ ಮತ್ತೆ ಜೈಲ್ ಅಥಾರಿಟಿಯನ್ನ ಧಿಕ್ಕರಿಸ್ತೀನಿ, ಮತ್ತೆ ಇದಕ್ಕೆ ನಾನು ಖಂಡಿತವಾಗ್ಲೂ ಒಂದು ನನ್ನ ಒಂದು ಏನಂತ ಹೇಳ್ತೀವಿ ಪ್ರೊಟೆಸ್ಟ್ನ ನಾನು ಸೂಚಿಸ್ತೀನಿ. ಯಾಕೆಂದ್ರೆ
ಹ್ಮ್
ದರ್ಶನ್ ಅವರು ಆರೋಪಿ ಸ್ಥಾನದಲ್ಲಿರುವಂಥ ವ್ಯಕ್ತಿ, ಒಂದು ಕೊಲೆ ಆರೋಪದಲ್ಲಿ ಒಪ್ಕೊಳ್ಳೋಣ, ಇನ್ನ ಅಪರಾಧಿ ಆಗಿಲ್ಲ, ಇನ್ನ ಶಿಕ್ಷೆ ಏನೂ ಆಗಿಲ್ಲ.
ಹ್ಮ್ ಹ್ಮ್
ಶಿಕ್ಷೆ ಆಗೋವರೆಗೂ ಕೂಡ ಅಂಡರ್ ಟ್ರಯಲ್ ಅಲ್ಲಿ ಯಾರೂ ಕೂಡ ಆತ ಮಾಡಿದಾನೆ ಅಂತ ಹೇಳುವಂಥದ್ದಿಲ್ಲ. ನ್ಯಾಯಾಧೀಶರು ಹೇಳೋವರೆಗೂ ಕೂಡ ಹೌದು ನಾವು ಸಾಕ್ಷಿ ಆಧಾರಗಳನ್ನ ಪರಿಶೀಲನೆ ಮಾಡಿ ಈ ತರ ಆಗಿದೆ, ಅಲ್ಲಿವರೆಗೂ ಆತ ಆರೋಪಿನೇ, ಅಪರಾಧಿ ಆಗಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್ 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 ಹ್ಮ್
ಈಗ ದರ್ಶನ್ ಅವ್ರನ್ನ ನಾವೆಲ್ಲರೂ ಕೂಡ ಎಲ್ಲ ಸಮಾಜ ಆಗ್ಲಿ ಅಥವಾ ಸರ್ಕಾರ ಆಗ್ಲಿ ಅಥವಾ ಎಲ್ಲರೂ ಚಿಂತಕರಾಗ್ಲಿ, ಅವ್ರ ಪರ ಆಗ್ಲಿ ವಿರೋಧ ಆಗ್ಲಿ, ಎಲ್ಲರೂ ಹೇಳ್ತಾ ಇರೋದೇನು ಅಂದ್ರೆ, ತುಂಬಾ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ ಸರ್.
ಹ್ಮ್
ಕಾನೂನಡಿಯಲ್ಲಿ ಎಲ್ಲರೂ ಒಂದೇ ಅಂತ ಹೇಳ್ತಿದೀವಿ, ನಿಜಾನಾ?
ಹ್ಮ್
ದರ್ಶನ್ ಅವರ ಮಾತಲ್ಲಿ ಕಾನೂನಡಿಯಲ್ಲಿ ಎಲ್ಲರೂ ಒಂದೇ, ದುಡ್ಡಿರೋನು ಒಂದಲ್ಲ, ಫೇಮ್ ಇರೋನು ಒಂದಲ್ಲ, ಎಲ್ಲರೂ ಒಂದೇ ಅಂತ ಹೇಳಿ.
ಹೌದು. ಹ್ಮ್
ಹಾಗಾದ್ರೆ ಜೈಲಿನಲ್ಲಿ ದರ್ಶನ್ ಯಾಕೆ ಅವರು ಕೂಡ ಎಲ್ಲರೂ ತರ ಒಬ್ಬರೇ ಅಲ್ಲ, ಅವ್ರು ಯಾಕೆ ಸ್ಪೆಷಲ್ ಆಗಿ ಅವರನ್ನ ಬೆಳಕು ನೋಡಿದಿರುವಂತ ಜಾಗದಲ್ಲಿ ಇಟ್ಟಿದ್ದಾರೆ? ಇದು ನನ್ನ ಪ್ರಶ್ನೆ.
ಹ್ಮ್ ಹ್ಮ್
ನೀವು ಜೈಲಿನ ಅಥಾರಿಟೀಸ್ಗಳು ಮೊದಲನೇ ಬಾರಿ ದರ್ಶನ್ ಜೈಲ್ಗೆ ಹೋದಾಗ, ಅಂದ್ರೆ ಕೊಲೆ ಪ್ರಕರಣ ಮೊದಲನೇ ಬಾರಿ ಹೋದಾಗ ಸುಪ್ರೀಂ ಕೋರ್ಟ್ ಬೇಲ್ನ ರದ್ದು ಮಾಡೋ ತನಕ ಹೋಗಿತ್ತಲ್ಲ, ಆಗ ಜೈಲಿನ ಅಥಾರಿಟಿಯರುಗಳಿಗೆ ಸುಪ್ರೀಂ ಕೋರ್ಟು ಬೈದಿದ್ದಾರೆ.
ಹ್ಮ್ ಹ್ಮ್
ಏನಂತ, ನಿಮ್ಮಲ್ಲಿ ಇರೋ ಅಂತ ಉಳುಕುಗಳನ್ನ ಸರಿ ಮಾಡ್ಕೊಳ್ಳಿ ಅಂತ. ಈ ಉಳುಕು ಆಚೆ ಬಂದಿದ್ದು ದರ್ಶನಿಂದಾನೆ.
ಹ್ಮ್
ಅಂದ್ರೆ ಜೈಲಿನಲ್ಲಿ ಈ ರೀತಿಯ ವ್ಯವಸ್ಥೆಗಳಿದ್ದಾವೆ, ಅವ್ಯವಸ್ಥೆಗಳಿದ್ದಾವೆ ಅನ್ನೋ ರೀತಿಯ ಬಂದಿದ್ದು ದರ್ಶನಿಂದಾನೆ ಆಚೆ ಬಂದಿದ್ದು.
ಹ್ಮ್ ಹ್ಮ್ ಹ್ಮ್
ಆಲ್ ಆಫ್ ಸಡನ್ನು ನೀವು ದರ್ಶನನ್ನ ಆ ರೀತಿಯಲ್ಲಿ, ಆ ನಟನ ಆ ರೀತಿಯೆಲ್ಲ ಕೂಡಾಕಿ, ಅಥವಾ ಸಾಮಾನ್ಯ ಜನ, ಇದು ಒನ್ ಆಫ್ the citizen, ಆತನ ಕೂಡಾಕಿ ಸುಪ್ರೀಂ ಕೋರ್ಟ್ಗೆ ಏನಾದರೂ ಮೆಸೇಜ್ ಕೊಡ್ತಾ ಇದ್ದೀರಾ, ನಾವು ತುಂಬಾ ಸ್ಟ್ರಿಕ್ಟ್ ಆಗ್ಬಿಟ್ಟಿದೀವಿ ನೋಡಿ ಈ ತರ ಅಂತ?
ಹ್ಮ್ ಹ್ಮ್
No no, this is wrong. ಏನೋ ಒಂದು ತಪ್ಪು ನಡೀತಾ ಇದೆ. ಯಾವುದೋ ದೇಶದ್ರೋಹ ಅಥವಾ ಯಾವುದೋ ಟೆರರಿಸ್ಟ್ ಅಟ್ಯಾಕ್ಸು ಅಥವಾ ಯಾವುದೋ ಹಡಗ್ನಲ್ಲಿ ಬಂದು ಏನೋ ಒಂದು ಬಾಂಬ್ ಬ್ಲಾಸ್ಟ್ ಮಾಡಿದಂಥ ವ್ಯಕ್ತಿ ಅಲ್ಲ. ಒಂದು ಕೊಲೆ ಆರೋಪವನ್ನ 15 ಜನರಲ್ಲಿ 16 ಜನರಲ್ಲಿ ಇವರು ಒಬ್ರು ಆರೋಪಿಯಾಗಿ ಎದುರಿಸ್ತಾ ಇರುವಂತದ್ದು ಒಬ್ಬ ವ್ಯಕ್ತಿ.
ಇಲ್ಲ, ಅವರು ಹುಳುಕು ಮುಚ್ಕೊಳ್ಳೋಕೆ ಈ ತರ ಹೇಳ್ತಿದಾರೆ ಅನ್ಸ್ಬಿಡುತ್ತೆ. ಈ ತರದೆಲ್ಲ ಈ ಬೆಳವಣಿಗೆಗಳು ನೋಡ್ತಾ ಇದ್ರೆ ಜೈಲಧಿಕಾರಿಗಳು ತಮ್ಮ ಹುಳುಕುಗಳನ್ನು ಮುಚ್ಕೊಳ್ಳಲಿಕ್ಕೆ ಇಷ್ಟು ಸ್ಟ್ರಿಕ್ಟ್ ಕಂಡೀಷನ್ಸ್ ಹಾಕ್ಬಿಟ್ರ ಅನ್ನೋ ತರ ಆಗ್ಬಿಡುತ್ತೆ.
ಹೌದು, ನೀವು ಇವಾಗ ಏನಾಗುತ್ತೆ ಸ್ಕೂಲ್ಗಳಲ್ಲಿ ನೋಡಿ, ಜೈಲ್ ಅನ್ನೋದು ಪರಿವರ್ತನೆ ಆಗುವಂಥದ್ದು ಸರ್, ಶಿಕ್ಷೆ ಕೊಟ್ಟು ಪರಿವರ್ತನೆ ಮಾಡುವಂಥದ್ದು. ಓಕೆ, ಪರಿವರ್ತನೆ ಯಾವ ರೀತಿ ಆಗೋದು? ಆತನಿಗೆ ಒಳ್ಳೆ ವಿಷಯಗಳನ್ನ, ಬೋಧನೆಗಳನ್ನ ಈ ರೀತಿ ಹೇಳುವಂಥದ್ದು. ನೀವು ಕರ್ಕೊಂಡು ಕೂಡ ಹಾಕ್ಬಿಟ್ರೆ ಸೆರೆವಾಸ ಅಲ್ಲ ಅದು. ಅಲ್ಲ, ಅರ್ಥ ಆಯ್ತಲ್ಲ? ಯಾರೋ ಒಬ್ಬ ಟೆರರಿಸ್ಟ್ ಇವಾಗ ಭಾರತದ ಆರ್ಮಿಯನ್ನ ಸಿಗಾಕೊಂಡ್ರೆ ಪಾಕಿಸ್ತಾನದಲ್ಲಿ ಹೋಗ್ಬಿಟ್ಟು ಬೆಳಕಿಲ್ದ ಅನ್ಕೊಟ್ಟಾಕ್ತಾರಲ್ಲ, ಆ ರೀತಿ ಮಾಡುವಂಥದ್ದಲ್ಲ ಈ ಜೈಲ್ಗಳು. ಇವಾಗ ದರ್ಶನ ಈ ಕಾನೂನಡಿಯಲ್ಲಿ ಎಲ್ಲರೂ ಒಂದೇ ಅಂತ ಹೇಳಿದಾಗ ಕಾನೂನಡಿಯಲ್ಲಿ ಜೈಲಲ್ಲಿ ಅವರು ಕೂಡ ಎಲ್ಲರೂ ಒಂದೇ, ಅವ್ರನ್ನ ಓಡಾಡಕ್ ಬಿಡಿ, ಅವ್ರನ್ನ ಸಾಮಾನ್ಯವಾಗಿ ನೋಡಿ. ಹೇಳೋದು ಅರ್ಥ ಆಗ್ತದೆ ಅನ್ಸುತ್ತೆ ನಿಮ್ಗೆ.
Okay okay sir.
Think broad. ನೀವು ಅವ್ರನ್ನ ಒಬ್ಬರನ್ನ ಕೂಡ ಹಾಕ್ಬಿಟ್ಟು ಒಳಗಡೆ ಬೆಳಕು ನೋಡ್ದಿರಂಗೆ ನೀವು ಯಾವ ಮೆಸೇಜ್ನ ಕೊಡಕ್ ಹೋಗ್ತಾ ಇದೀರಿ? ಒಬ್ಬ ವ್ಯಕ್ತಿ ಹೇಳ್ತಾ ಇದ್ದಾನೆ ಕೋರ್ಟಿನ ನ್ಯಾಯಾಧೀಶರ ಮುಂದೆ, ನನಗೆ ವಿಷ ಕೊಟ್ಬಿಡಿ ಸಾಕು, ನಾನು ಸತ್ತೋಗ್ತೀನಿ ಅಂತ ಹೇಳ್ತಾ ಇದ್ದಾನೆ. ಹಾಗಾದ್ರೆ ಜೈಲ್ಗೆ ಹೋಗೋರು ಎಲ್ಲರೂ ಕೂಡ ಸತ್ತೋದ್ರೆ ಸಾಕು, ವಿಷ ಕೊಡಿ ಅನ್ನೋ ಒಂದು ಮೆಸೇಜ್ ಕೊಡ್ತಾ ಇದೆಯಾ ಅಥವಾ ಪರಿವರ್ತನೆ ಮಾಡ್ತಾ ಇದೆಯಾ ಜೈಲು? ಇದು ನೆಕ್ಸ್ಟ್ ಪ್ರಶ್ನೆ ನಮಗೆ. ಸೊ ಹಾಗಾಗಿ ಖಂಡಿತವಾಗ್ಲೂ ಇಮ್ಮಿಡಿಯೇಟ್ ಆಗಿ ಆ ವ್ಯಕ್ತಿಗೆ, ದರ್ಶನ್ ಅನ್ನೋ ವ್ಯಕ್ತಿಗೆ ಸೈಕಾಲಜಿಕಲ್ ಡಾಕ್ಟರ್ ಯಾರಿದಾರೋ ಅವರ ಕನ್ಸಲ್ಟೇಷನ್ ಮಾಡೋದು ಬಹಳ ಮುಖ್ಯ. ಆತನ ಮನಸ್ಥಿತಿ ನಾನು ಸತ್ತೋದ್ರೆ ಸಾಕು ಅನ್ನೋ ಒಂದು ಸ್ಥಿತಿಯಲ್ಲಿದೆ. ಆತನ್ನ ಬೇಗ ಕೌನ್ಸಿಲಿಂಗ್ ಮಾಡಿ ಏನಾಗಿದೆ ಆ ವಿಷಯದಿಂದ ಆತನ ಆಚೆ ಬರೋ ಸಾಧ್ಯ ವಿಷಯವನ್ನ ಗಮನಿಸಬೇಕಾಗುತ್ತೆ ಸರ್ಕಾರ. ನೋಡಿ ಸರ್, ದರ್ಶನ್ ಅವರು ಸರ್ವಸಾಮಾನ್ಯರಲ್ಲಿ ಒಬ್ರು ಕಾನೂನಡಿಯಲ್ಲಿ, ಆದ್ರೆ ಸಮಾಜಕ್ಕೆ ಅವ್ರದೇ ಆದಂಥ ಕೊಡುಗೆಗಳು ಇದಾವೆ, ಕೆಲವು ಕೊಡುಗೆಗಳು ಇದಾವೆ ಕಲಾ ವಿಭಾಗದಲ್ಲಿ. ನಾವು ಭಾರತೀಯರಾಗ್ಲಿ ಯಾರೇ ಆಗ್ಲಿ ಒಂದು ಆಕ್ಷನ್ ತಗೊಂತೀವಿ. ಒಬ್ಬ ವ್ಯಕ್ತಿ ಒಂದು ಪಾಠ ಕಲಿಯೋವರೆಗೂ ಕೂಡ ಆತನ ಪಾಠ ಕಲಿಸೋವರೆಗೂ ನಾವು ನೋಡ್ತೀವಿ. ಮತ್ತೆ ಆತ ಕಲ್ತ ಮೇಲೂ ಕೂಡ ಆತನ ನಾವು ಹಿಂಡೋ ಅಂತದ್ ಮಾಡೋದು ಭಾರತೀಯರಲ್ಲ, ಹಿಂಸೆ ಕೊಡೋದು ಭಾರತೀಯರಲ್ಲ, ಅದು ನಾವಲ್ಲ. ಸೊ ನೀವು ಏನ್ ಮಾಡ್ತಾ ಇದೀರಿ, ಕಾನೂನಿನಲ್ಲಿ ತುಂಬಾ ಮಿಸ್ಟೇಕ್ಸ್ಗಳು ಆಗ್ತಾ ಇದಾವೆ ಜೈಲ್ ಅಥಾರಿಟೀಸ್ಗಳಲ್ಲಿ. ನೀವು ಸುಪ್ರೀಂ ಕೋರ್ಟ್ ಅಲ್ಲಿ ಕೊಟ್ಟಂತ ಆದೇಶವನ್ನ ಪಾಲಿಸಿದಿರ ಅನ್ನೋಂಥ ಮೆಸೇಜ್ ಅನ್ನ ಕೊಡೋಕ್ಕೋಸ್ಕರ ಪ್ರಯತ್ನ ಪಡ್ತಾ ಇದ್ದೀರಾ, ಅಥವಾ ನೀವು ಎಲ್ರಿಗೂ ಇದೇ ತರ ನೋಡ್ತಾ ಇದ್ದೀರಾ? ಇವಾಗ ಎಲ್ಲರೂ ಅದೇ ತರ ನೋಡ್ತಿದ್ರೆ ನಿಮಗೆ ಪ್ರಿಸನ್ ಆಕ್ಟ್ ಅಪ್ಲಿಕಬಲ್ ಆಗಲ್ಲ, ಪ್ರಿಸನರ್ಸ್ ಹಂಗಾಗಲ್ಲ.
ಹೌದು, ನೀವು ಪ್ರತಿದಿನ ಚಿಕನ್ ಮಟನ್ ಏನು ಕೊಡಕ್ ಹೋಗ್ಬಿಡಿ, ಅದು ಯಾರು ಕೊಡಕ್ಕಾಗಲ್ಲ. ಬಟ್ ಪ್ರಿಸನ್ ಅಲ್ಲಿ ಆ ರೀತಿ ಏನಿದೆ ಎಲ್ಲ ಆರೋಪಿಗಳಿಗೂ ನೋಡಿ ಸರ್, ಜೈಲ್ನಲ್ಲಿ ಎಲ್ಲರೂ ಕೂಡ ಎಲ್ಲ ಕಡೆ ಓಡಾಡ್ಬೋದು. ಅಂದ್ರೆ ಒಂದು ಬ್ಯಾರಿಗೇಟ್ಗಳಲ್ಲಿ, ಗ್ರೌಂಡ್ಗಳಲ್ಲಿ STD phone ಮಾಡ್ಬೋದು, ಬೇಕರಿ ಇದೆ, ಕಾಫಿ ಟೀ ಇದೆ, ಲೈಬ್ರರಿ ಇದೆ, ಸ್ನಾನ ಮಾಡೋ ಜಾಗ ಇದೆ. ಇಲ್ಲಿ ಎಲ್ಗೂ ಕೂಡ ನೀನು ಆಕ್ಸೆಸ್ ಮಾಡಿದಂಗೆ ಒಬ್ಬನ್ನ ಕೂಡ ಹಾಕ್ತಿದ್ದೀರಾ ಅಂತ ಹೇಳಿದ್ರೆ that is a violation of human rights. ಯಾವ ಕಾರಣದ ಮೇಲೆ? Because is a celebrity ಅಲ್ವಾ? Because is a celebrity ಒಂದ, ಅಥವಾ ಈತನಿಂದ ಸುಪ್ರೀಂ ಕೋರ್ಟ್ ನಮ್ಗೆ ನಿರ್ದೇಶನ ಬಂದಿದೆ, ನಾವು ತಿರ್ಗಾ ಏನಾರ ಫೋಟೋ ಗಿಟೋ ಹೋಗ್ಬಿಟ್ರೆ ನಮ್ಗೆ ತೊಂದರೆ ಆಗ್ಬಿಡುತ್ತೆ ಅಂತನ ಫೋನ್ ಹೋಗುವಂತ ಪರಿಸ್ಥಿತಿ ತಂದಿದ್ಯಾರು, ಸಿಗರೇಟ್ ನ ಕೊಡೋಂತ ಪರಿಸ್ಥಿತಿ ಕೊಟ್ಟಿದ್ಯಾರು, ಚೇರ್ ಹಾಕಿದ ಪರಿಸ್ಥಿತಿ ಯಾರು, ಎಲ್ಲ ನೀವೇ ಮಾಡಿದ್ದು. ನೀವು ಕೊಟ್ಟಿದ್ದಕ್ಕೋಸ್ಕರ ಅದು ಯೂಟಿಲೈಸ್ ಆಗಿದೆ ಸರ್. ಖಂಡಿತವಾಗ್ಲೂ ಅನಿವಾರ್ಯತೆ ಆ ಜೈಲಿನೊಳಗಡೆ ಆ ರೀತಿ ಏನೋ ಒಂದು ಕಷ್ಟ, ಜೈಲಲ್ಲಿ ಒಬ್ಬ ಜೈಲಿರೋನಿಗೆ ಈ ತರ ಎಲ್ಲ ಸಿಗ್ತಾ ಇದೆ ಅಂದ್ರೆ ಅವ್ನು ದುಡ್ಡು ಕೊಟ್ಟು ಎಲ್ಲಾನು ಕೊಂಡ್ಕೊಂತಾನೆ. ನೀನ್ ಕೊಡ್ಲೇ ಇಲ್ಲ ಅಂದ್ರೆ ಅವ್ನು ದುಡ್ಡೇ ಕೊಡ್ತಾನೆ ಅಲ್ವಾ? ಎಲ್ಲರೂ ಒಂದೇ ರೀತಿ ನೋಡ್ಬೇಕಾಗಿತ್ತು, ಎಲ್ಲರೂ ಒಂದೇ ತರ ನೋಡ್ಬೇಕಾಗಿತ್ತು. ಇವಾಗ MLAಗಳು, ಮಿನಿಸ್ಟರ್ಗಳು, ಚೀಫ್ ಮಿನಿಸ್ಟರ್ಗಳೆಲ್ಲ ಜೈಲ್ಗೆ ಹೋದಾಗ ನೀವು ಅವ್ರಿಗೆ ಸ್ಪೆಷಲ್ ಸೆಲ್ ಕೊಟ್ಟಿರ್ಲಿಲ್ವಾ ಸರ್? ಹೊರಗಡೆಯಿಂದ ಅವ್ರಿಗೆ ಜೈಲ್ ಹತ್ರನೇ ಅಡುಗೆ ಮಾಡಿ ಮನೆಯಿಂದ ಊಟ ಹೋಗ್ತಿರ್ಲಿಲ್ವಾ ಸರ್? ಎಲ್ಲನೂ ಇದೆ, ಎಲ್ಲನೂ ಇದೆ. ಜಯಲಲಿತಾ ಒಂದು ಕೇಸ್ನಲ್ಲಿ ಯಾರೋ ಒಬ್ರು ಮೇಡಮ್ ಅವರು ಶಾಪಿಂಗ್ ಮಾಡ್ಕೊಂಡು ಒಳಗಡೆ ಬರ್ಲಿಲ್ವಾ ಸರ್? ಎಲ್ಲನೂ ಇದೆ. ಯಾಕೆ ಒಬ್ಬ ಮನುಷ್ಯನ ಸಾಯಿಸೋ ತನಕನೂ ಕೂಡ ಯಾಕೆ ನೀವು ಹಿಂಸೆ ಕೊಡ್ತಾ ಇದ್ದೀರಾ ಜೈಲೊಳಗಡೆ? ಯಾರು ನೀವು? ಯಾಕೆ ಕಾನೂನು ನಿಮ್ಗೆ ಅಟ್ರಾಕ್ಟ್ ಆಗುತ್ತೆ ಆ ರೀತಿ ಕೊಡೋಕೆ? ಸೊ ಖಂಡಿತವಾಗ್ಲೂ ಅದು ಯಾರೇ ಆಗ್ಲಿ ನಾವು ಧಿಕ್ಕರಿಸ್ತೀವಿ ಸರ್ ಇದನ್ನ. ಸೊ ಹಾಗಾಗಿ ಜೈಲ್ ಅಥಾರಿಟಿಗಳು ಸ್ವಲ್ಪ ಸುಧಾರಿಸ್ಕೊಬೇಕು ಅನ್ನುವಂಥದ್ದು ನನ್ನ ಒಂದು ಅಭಿಪ್ರಾಯ ರಾಕೇಶ್ ಸರ್.
ಬಟ್ ಈ ರಿಕ್ವೆಸ್ಟ್ ಎಲ್ಲೋ ಒಂದು ಎಮೋಷನಲ್ ಬ್ಲಾಕ್ ಮೇಲ್ ತರ ಏನ್ ಕಾಣ್ತಾ ಇಲ್ಲಲ್ಲ ಸರ್? ಆಕ್ಚುಲಿ ಮತ್ತೆ ಅವ್ರು ಏನಾರ ಬೇಲ್ಗೆ ಅಪ್ಲೈ ಮಾಡ್ಲಿಕ್ಕೆ ಆ ಥರ ಚಾನ್ಸಸ್ ಇಲ್ಲ. ಇದು ಈ ತರ ಪ್ರೊಸೀಜರ್ ಸದ್ಯ ಅವ್ರಿಗೆ ಆಗ್ತಾ ಇರೋ ಮಾನಸಿಕ ಹಿಂಸೆನ ಅಷ್ಟೇ ಹೇಳ್ಕೊಂಡ್ರು
ಸರ್. ಜೈಲು ನಿಮಗೆ ಒಂದು ಮನೆಯಲ್ಲಿ ಕೂಡ, 15 ದಿನ ಆಚೆಕಡೆ ಬರಂಗಿಲ್ಲ, ನಿಮಗೆಲ್ಲಾ ಕೊಡ್ತೀನಿ ಸೌಕರ್ಯ ಕೊಟ್ಟರು ಕೂಡ ನಿಮ್ಗೆ ಇರಕ್ಕಾಗಲ್ಲ. ಮಾನಸಿಕ ಸ್ಥಿತಿ ಅದು. ನಿಮ್ಗೆ ಲಕ್ಸುರಿ ಹೋಟ್ಲಲ್ಲೇನೆ ನಿಮ್ಗೆಲ್ಲಾ ಸೌಲಭ್ಯ ಕೊಟ್ಟು ನೀನ್ ಬೆಳಕು ನೋಡಂಗಿಲ್ಲ ಅಂತ ಬಿಟ್ರೆ 15 ದಿನದ ಮೇಲೆ ನೀವು ಇರಕ್ಕಾಗಲ್ಲ ಸರ್. ಓಕೆ, ಮಾನಸಿಕ ಸ್ಥಿತಿ ಅದು. ಅಂಥದ್ರಲ್ಲಿ ತಾವು ಜೈಲಿನಲ್ಲಿ ಯಾರೂ ಕೂಡ ಇಲ್ದಿರುವಂತ ಜಾಗದಲ್ಲಿ ಕನ್ಫೈನ್ಮೆಂಟ್ ಅಲ್ಲಿ ಒಬ್ಬನ್ನೇ ಹಾಕ್ಬಿಟ್ಟು ತಾವು ದಿಂಬು ಬೆಡ್ಶೀಟು ಏನೂ ಕೊಡ್ದಿರೋ ರೀತಿ ಕೊಟ್ಕೊಂಡು ಇದ್ಬಿಟ್ರೆ ಅದು ಭಾರಿ ತಪ್ಪಾಗುತ್ತೆ. That is an mistake, that is against the ನಮ್ಮ ದೇಶದ ಹ್ಯೂಮನ್ ರೈಟ್ಸ್ ಕಾನೂನು ಅಗೇನ್ಸ್ಟ್ ಇದೆ ಅದು. ಸೊ ಹಾಗಾಗಿ ತಾವು ಅದನ್ನೆಲ್ಲ ಆಲೋಚನೆ ಮಾಡಿದಾಗ ಬೇಲು ಗೀಲೆಲ್ಲ ಬೇರೆ ಸರ್, ಇವಾಗ ಕಾನೂನೇ ಬೇರೆ ಇದೆ. ಇವಾಗ ನೋಡಿ, ಸುಪ್ರೀಂ ಕೋರ್ಟ್ ರಿವರ್ಸ್ ಮಾಡ್ತು, ಏನು ನಡೆದಿದೆ ತಪ್ಪುಗಳು ಅನ್ನೋದನ್ನ ಸರಿ ಮಾಡುತ್ತು, ಸರಿಪಡಿಸಿದೆ. ಇವಾಗ ತಿರ್ಗಾ ದರ್ಶನ್ ಅವ್ರು ಹಿಂಗೆಲ್ಲ ಅಂತ ಬೇಲ್ ತಗೊಳಕಿಲ್ಲ, ಈ ಮಾತುಗಳಿಂದ ಬೇಲ್ ಸಿಗಲ್ಲ. ಇವಾಗ ಬೇಲ್ ಸಿಗುವಂಥದ್ದೇ ಬೇರೆ ಇದರಲ್ಲಿ. ಹಾಗಾಗಿ ನಾನು ಕೇಳ್ತಾ ಇರೋವಂಥದ್ದು ಒಬ್ಬ ವ್ಯಕ್ತಿಯ ಸ್ವಾತಂತ್ರ್ಯವನ್ನ ರಕ್ಷಣೆ ಮಾಡುವಂಥ ಸಮಯ ದೇಶಕ್ಕೆ. ಒಬ್ಬ ವ್ಯಕ್ತಿ ನಾನು ಪ್ರಾಣ ಕಳ್ಕೊಂಬಿಡಿ, ನನಗೆ ವಿಷ ಕೊಟ್ಬಿಡಿ ನ್ಯಾಯಾಲಯದ ಮುಂದೆ ಹೇಳ್ತಾರೆ. ಸಿನಿಮಾ ಅಲ್ಲ ಇದು, ನೈಜ ಘಟನೆ.
ಹ್ಞೂ ಹ್ಞೂ ಅದೇ ಅದೇ ಸರ್, ಓಕೆ.
ಹಾಗಾದ್ರೆ ಆತನಿಗೆ ಏನಾಗ್ತಿದೆ ಜೈಲ್ ಅಥಾರಿಟಿ ಹಿಂಸೆಯಲ್ಲಿ? ಹಾಗಾದ್ರೆ ಜೈಲ್ ಅಂದ್ರೆ ಏನು?
ಹ್ಞೂ
ಪರಿವರ್ತನೆ ಶಿಬಿರನೋ ಅಥವಾ ಏನದು? ಏನ್ ಮಾಡ್ತಿದ್ದೀರಿ ನೀವು ಅಲ್ವಾ?
ಹ್ಞೂ Okay okay.
ಎಲ್ಲರನ್ನೂ ನೋಡೋ ರೀತಿನೇ ನೋಡ್ತಾ ಇದ್ದೀರಾ ಎಲ್ರೂ, ಅಥವಾ ಒಬ್ಬೊಬ್ರು ಒಂಥರ ನೋಡ್ತಾ ಇದ್ದೀರೋ, ಅಥವಾ ನೀವು ಮೆಸೇಜ್ ಕೊಡ್ತಾ ಇದ್ದೀರೋ, ನಾವು ಆ ಸಲ ಫ್ರೀ ಬಿಟ್ಬಿಟ್ಟಿದ್ದೀವಿ, ಈ ಸಲ ಫುಲ್ ಟೈಟ್ ಮಾಡ್ತೀವಿ ಅಂತ ಏನಾದ್ರು ಮೆಸೇಜ್ ಕೊಡ್ತಾ ಇದ್ದೀರಾ?
ಹ್ಞೂ
ಸೊ ಹಾಗಾಗಬಾರ್ದು.
ಹ್ಞೂ ಹ್ಞೂ ಹ್ಞೂ
ತಪ್ಪು ನಡೆದಿದೆ, ಅದು ಸುಪ್ರೀಂ ಕೋರ್ಟು ಕೂಡ ನಿಮಗೆ ವಾರ್ನಿಂಗ್ ಕೊಟ್ಟಿದೆ. ಈಗ ನೆಕ್ಸ್ಟ್ ನೀವು ನಾರ್ಮಲ್ ಆಗಿ ಹೇಗೆ ಥರ ನಡ್ಕೊಂಡು ಹೋಗ್ಬೇಕು ಅದನ್ನು ನಡ್ಕೊಂಡು ಹೋಗ್ಬೇಕಾಗುತ್ತೆ.
ಹ್ಞೂ ಹ್ಞೂ
ಎಲ್ಲ ಸೌಲಭ್ಯ ಕೊಡದಿದ್ರು ಕೂಡ ನ್ಯಾಚುರಲ್ ಆಗಿರುವಂಥದ್ದು, ಅಂದರೆ ಬೆಳಕು ನೋಡುವಂಥದ್ದು, ಗಾಳಿ ತಗೊಳ್ಬೇಕಾಗಿರುವಂಥದ್ದು, ಓಡಾಡಬೇಕಾಗಿರುವಂಥದ್ದು, ಅದನ್ನು ನೀವು ಬಿಡಲೇಬೇಕಾಗತ್ತೆ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಬಾತ್ರೂಮ್ಗೆ ಹೋಗ್ಬೇಡ, ನೀನು ಇಲ್ಲೇ ಕುಂತ್ಕೋ, ಕಟ್ಟಾಕ್ತೀವಿ ಅನ್ನೋದೆಲ್ಲ ಈ ದೇಶದ ಸಂವಿಧಾನದಲ್ಲಿ ಬರೆದಿಲ್ಲ. ಅದಕ್ಕೆ ನಮ್ಮ ದೇಶ ಅದಕ್ಕೆ ಕೊಡಲ್ಲ. ಇದು this A democratic country.
ಹ್ಞೂ ಹ್ಞೂ ಹ್ಞೂ
ನಾವೇನು ಹೇಳ್ತೀವಿ, ಎಲ್ಲ ಧರ್ಮದವರು ಒಂದೇ, ಎಲ್ಲ ಜಾತಿ ಒಂದೇ ಅಂತ ಹೇಳ್ತೀವಲ್ಲ, ಆದರೆ ಅದು ಕೂಡ ಮನುಷ್ಯರು ಎಲ್ಲರೂ ಒಂದೇ ಅನ್ನೋದು ಕೂಡ ಹೇಳ್ತಾ ಇದೀವಿ.
ಹ್ಞೂ ಹ್ಞೂ ಹ್ಞೂ
ಆದರೆ ನೀವು ಪಾಲಿಸಲೇಬೇಕಾಗತ್ತೆ ಈ ಕಾನೂನಲ್ಲಿ. ಇಲ್ಲ ಅಂದರೆ ಖಂಡಿತವಾಗಲೂ ಹೈಕೋರ್ಟ್ನ ಇನ್ನೊಂದು ಯಾರೋ ಒಂದು ಪಿಟಿಷನ್ ಬಿಡುತ್ತೆ ಜೈಲ್ ಅಥಾರಿಟಿ ವಿರುದ್ಧ. ಇದು ಕೂಡ ಒಂದು ಹೊಸ ಬದಲಾವಣೆ ಆಗಿ ಯಾರ್ಯಾರು ಇದ್ದಾರೋ ಅವ್ರಿಗೆಲ್ಲರೂ ಕೂಡ ಕಾನೂನು ಕ್ರಮ ಆಗೇ ಆಗುತ್ತೆ ಸರ್ ಅಧಿಕಾರಿಗಳಿಗೆ. ಇದನ್ನ ಅವ್ರ ಕುಟುಂಬದವ್ರು ಮೊದಲು ತೊಗೊಬೇಕಾಗತ್ತೆ ಆ ಒಂದು ವಿಷಯವನ್ನ.
ಹ್ಞೂ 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 okay okay sir, thank you sir, thank you.
Thank you. ನಮಸ್ಕಾರ ಸರ್, ನಮಸ್ಕಾರ.